Hi hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾನಂತೂ ಸೂಪರ್ ಫೈನ್ ಆಗಿದ್ದೀನಿ. ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡ್ಕೊಂಡೀನಿ ಅಂದ್ರೆ, ನನ್ನ ಎರಡನೇ ಮಗು, ನನ್ನ ಹೆಣ್ಣು ಮಗುವಿನ ಲಕ್ಷಣಗಳು. ನನ್ನ ಪ್ರೆಗ್ನೆಂಟ್ ಒಳಗಿದ್ದಾಗ ನನಗೆ ಏನೇನು ಲಕ್ಷಣ ಆಗ್ಯಾವ ಹೆಣ್ಣು ಮಗು ಅಂತಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಒಂದು ವಿಡಿಯೋ ಮಾಡಿದ್ದೆ ಗಂಡು ಮಗುವಿನ ಲಕ್ಷಣಗಳು ಅಂತೇಳಿ. ಅದಕ್ಕೆ ಸಾಕಷ್ಟು ವ್ಯೂಸ್ ಆಗಲಿ ಮತ್ತು ರೆಸ್ಪಾನ್ಸ್ ಮಾಡಿರಿ. Thank you so much. ಒಂದು ಏಯ್ಟ್ ಮಂತ್ ಬ್ಯಾಕ್ ನಾನು ಮಾಡಿದ್ದು ಅನ್ಸುತ್ತೆ ಅದು ವಿಡಿಯೋ. ಸೊ ಅದಿಷ್ಟು ವೈರಲ್ ಆಗೈತಿ. Thank you so much ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೆ ಇವಾಗ ಹೆಣ್ಣು ಮಗು ಲಕ್ಷಣಗಳಂಥೇಳಿ ಅದನ್ನು ಮಾ ಅದ್ರ ಬಗ್ಗೆನೂ ವಿಡಿಯೋ ಮಾಡತ್ತೀನಿ. ಇಂಟ್ರೆಸ್ಟ್ ಇದ್ದವರು ವಿಡಿಯೋನ ಕೊನೆ ತನಕ ನೋಡಿರಿ. ಇಲ್ಲಿ ಗಂಡು ಮಗು ಹೆಣ್ಣು ಮಗು ಅಂತೇಳಿ ಏನೂ ಡಿಫ್ರೆನ್ಸ್ ಇಲ್ಲ, ಅಥವಾ ಏನೂ ಏನದು ಬೇರೆ ಬೇರೆ ಅಂತ ಏನೂ ಮಾಡತ್ತಿಲ್ಲ. ಜಸ್ಟ್ ನಿಮ್ಮ ಪ್ರೆಗ್ನೆಂಟ್ ಒಳಗಿದ್ದಾಗ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಲ್ಲ, ನನಗೆ ಯಾವ ಮಗು ಹುಟ್ಟಬೇಕು, ಯಾವ ಮಗು ಹುಟ್ಟಬೇಕು ಅಂತೇಳಿ, ಹುಟ್ಟತೈತಿ ಅಂತೇಳಿ ಕ್ಯೂರಿಯಾಸಿಟಿ ಇರ್ತೈತಲ್ಲ. ಸೊ ಅದ್ರ ಬಗ್ಗೆ ಅದ್ರಗೋಸ್ಕರ ಅಷ್ಟೇ ನಾನು ವಿಡಿಯೋ ಮಾಡತ್ತೀನಿ ಹೊರತು ನಾನು ಯಾವುದೇ ಜೆಂಡರ್ ಡಿಸ್ಕ್ರಿಮಿನೇಷನ್ ಡಿಸ್ಕ್ರಿಮಿನೇಷನ್ ಮಾಡತ್ತಿಲ್ಲ. ಸಾರಿ, ಸ್ವಲ್ಪ ಟಂಗ್ ಟ್ವಿಸ್ಟ್ ಆಗ್ತೈತಿ ಅದು. ಇವಾಗ ನಾನು ಪ್ರೆಗ್ನೆಂಟ್ ಇದ್ದೆ, ನನಗೆ ಅನಿಸ್ತಿತ್ತು ನನ್ನ ಮಗು ನನ್ನ ಹೊಟ್ಟೆಯೊಳಗೆ ಯಾವ ಮಗು ಬೆಳ್ಯಾತೈತಿ ಅಂತ ನನಗೂ ತಿಳ್ಕೊಬೇಕನ್ನೋದು ಭಾಳ ಆಸೆ ಇರ್ತಿತ್ತು. ಸೊ ನನ್ನಂಗೆ ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರ್ತೈತಲ್ಲ, ಸೊ ಅದಕ್ಕೆ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತೇಳಿ ನಾನು ವಿಡಿಯೋ ಮಾಡತ್ತೀನಿ. ಸೊ ಎಲ್ಲ ಪ್ರೆಗ್ನೆನ್ಸಿನೂ ಸೇಮ್ ಇರಲ್ಲ, ಎಲ್ಲ ಹೆಣ್ಮಕ್ಳದ್ದು ಬಾಡಿ ಒಂದೇ ರೀತಿ ಇರೋಂಗಿಲ್ಲ, ಬಟ್ ಸ್ವಲ್ಪ ಸಿಮಿಲರ್ ಇರುತ್ತೆ ಅಂತ ನನಗೆ ಅನಿಸ್ತೈತಿ. ಯಾಕಂದ್ರೆ ನಾನು ಭಾಳಷ್ಟು ಜನ ಕೇಳೀನಿ. ಸೊ ಅದ್ರ ಆಧಾರದ ಮೇಲೆ ನನಗೂ ಸ್ವಲ್ಪ ಅದು ಸೇಮ್ ಅನಿಸುತ್ತೆ. ಸೊ ಅದಕ್ಕೆ ಶೇರ್ ಮಾಡ್ಕೊತೀನಿ. ಬರೀ ತಡ ಮಾಡೋದು ಬೇಡ, ನೀವೆಲ್ಲ ವೇಟ್ ಮಾಡತ್ತೀರಿ ಅಂತ ಗೊತ್ತು ನನಗೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಕನ್ಸೀವ್ ಆದ ತಕ್ಷಣ ನನಗೆ ವಾಮಿಟಿಂಗ್ ಇರಲಿಲ್ಲ. ಆದರೆ ನಾನು ಒಂದನೇ ಪ್ರೆಗ್ನೆಂಟ್ ಒಳಗಿದ್ದಾಗ ನನಗೆ ಭಾಳಷ್ಟು ವಾಮಿಟಿಂಗ್ ಇತ್ತು. ಎಷ್ಟು ಅಂತಂದ್ರೆ ತ್ರೀ ಮಂತ್ಸ್ವರೆಗೂ ತ್ರೀ ಮಂತ್ಸ್ವರೆಗೂ ನನಗೆ ಕಂಟಿನ್ಯೂಸ್ ಆಗಿ ವಾಮಿಟಿಂಗ್ ಇತ್ತು. ಬಟ್ ನನ್ನ ಹೆಣ್ಮಗು ಪ್ರೆಗ್ನೆಂಟ್ ಇದ್ದಾಗ ನನಗೆ ಅಷ್ಟು ವಾಮಿಟಿಂಗ್ ಇರಲಿಲ್ಲ. ಆದ್ರೇನು ಮಾರ್ನಿಂಗ್ ಸಿಕ್ನೆಸ್ ಇರ್ತಿತ್ತು. ಅಂದರೆ ಎದ್ದ ತಕ್ಷಣ ಏನು ಕೆಲಸ ಮಾಡೋಕೆ ಮೂಡ್ ಇರ್ತಿಲ್ಲ, ಮೂಡ್ ಸ್ವಿಂಗ್ಸ್ ಆಗ್ತಿತ್ತು. ಒಂದು ಕಡೆ ಕುಂತಲ್ಲೇ ಸುಮ್ಮನೆ ಕುಂತು ಬಿಡ್ಬೇಕು ಅನಿಸ್ತಿತ್ತು. ಎದ್ದು ನಿಂತ್ರೆ ಒಂಥರ ತಲೆ ಸುತ್ತ ಥರ ಆಗ್ತಿತ್ತು. ಅದು ನನ್ನ ಫಸ್ಟ್ ಸಿಮ್ಟಮ್ಸ್. ಬಟ್ ವಾಮಿಟಿಂಗ್ ಏನೂ ಇರಲಿಲ್ಲ ನನಗೆ. ಆಫ್ಟರ್ ತ್ರೀ ಮಂತ್ಸ್ ಕಂಪ್ಲೀಟ್ ಆದ ತಕ್ಷಣ ನನಗೆ ವಾಮಿಟಿಂಗ್ ಸ್ಟಾರ್ಟ್ ಆಗಿತ್ತು ನನ್ನ ಎರಡನೇ ಪ್ರೆಗ್ನೆನ್ಸಿ ಒಳಗೆ. ಅಷ್ಟು ಅಲ್ಲಿವರೆಗೂ ನನಗೆ ಒಂದು ಸತಿನೂ ವಾಮಿಟ್ ಮಾಡ್ಕೊಂಡಿಲ್ಲ. ಬಟ್ ಮಾರ್ನಿಂಗ್ ಸಿಕ್ನೆಸ್ ಇರ್ತಿತ್ತು, ಎದ್ದು ಕೆಲಸ ಮಾಡೋಕ್ಕೆ ಏನೂ ಮೂಡ್ ಇರ್ತಿದ್ದಿಲ್ಲ, ಒಂದು ಕಡೆ ಸುಮ್ಮನೆ ಕುಂತು ಬಿಡ್ಬೇಕು ಅಂತೇಳಿ ಅನಿಸ್ತಿತ್ತು. ಸೊ ಅದು ಫಸ್ಟ್ ಸಿಮ್ಟಮ್ಸ್. ಎರಡನೇದು ಬಂದು ನನಗೆ ತ್ರೀ ಮಂತ್ಸ್ ಆದಮೇಲೆ ನನ್ನ ಮಗಳು ಎದ್ದು ಬಿಟ್ಲ, ಮಲ್ಕೊಂಡಿದ್ಲಕ್ಕಿ ಮತ್ತು ಎದ್ದು ಬಿಟ್ಲಲ್ಲ, ಆಕಿನ ಕರ್ಕೊಂಡ ವಿಡಿಯೋ ಮಾಡತ್ತೀನಿ. ಎರಡನೇ ಸಿಮ್ಟಮ್ಸ್ ಬಂದುಬಿಟ್ಟು ಮೂರು ಮೂರು ತಿಂಗಳಾದಮೇಲೆ ಒಂದೇ ಸತಿ ವಾಮಿಟ್ ಆಗಿತ್ತು. ಅದು ಬಿಟ್ಟರೆ ನನಗೆ ಬರೀ ಸ್ವೀಟ್ ತಿನ್ಬೇಕು ಅನಿಸ್ತಿತ್ತು, ಬರೀ ಸ್ವೀಟ್. ಖಾರ ಅಂದ್ರೆ ಒಲ್ಲೆ ಅಂತಿದ್ದೆ ನಾನು. ಸ್ವೀಟ ಜಾಸ್ತಿ ತಿಂದೀನಿ. ಆಲ್ಮೋಸ್ಟ್ ನಾನು ಪೇಸ್ಟ್ರಿ ಕೇಕ್ಸ್ ಜಾಸ್ತಿ ತಿಂದೀನಿ ಅನಿಸ್ತೈತಿ. ಯಾಕಂದ್ರೆ ಎಷ್ಟು ತಿಂದೀನಿ ಅಂದ್ರೆ ಒಂದು ಡೆಲಿವರಿ ಆಗೋವರೆಗೂ ನಾನು ಪೇಸ್ಟ್ರಿ ಕೇಕ್ ಭಾಳ ತಿಂದೀನಿ. ಸ್ವೀಟ್ ಅಂದ್ರೆ ಭಾಳ ಇಷ್ಟ ಆಗ್ತಿತ್ತು ನಂಗೆ, ಬರೀ ಸ್ವೀಟ್ ತಿನ್ಬೇಕು ಅನಿಸ್ತಿತ್ತು. ಹಾಗಂತೇಳಿ ಸ್ವೀಟ್ನೂ ಜಾಸ್ತಿ ತಿನ್ನಬಾರ್ದು, ಯಾಕಂದ್ರೆ ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಡ್ತೈತಿ. ಸೊ ಮತ್ತು ಅದು ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ನೋಡಿಕೊಂಡು ತಿನ್ಬೇಕು. ಅದಾದಮೇಲೆ ಇನ್ನೊಂದು ಸಿಮ್ಟಮ್ಸ್ ಏನಂತಂದ್ರೆ, ನನ್ಗೆ ರೈಟ್ ಸೈಡ್ ಭಾಳ ಕಿಕ್ ಆಗ್ತಿತ್ತು ಬೇಬಿ ಮೂಮೆಂಟ್. ನಂಗೆ ಒಂದನೇದಕ್ಕೆ ಬೇಬಿ ಮೂಮೆಂಟ್ ಜಲ್ದಿ ಗೊತ್ತಾಗಂಗಿಲ್ಲ ಒಂದನೇ ಪ್ರೆಗ್ನೆನ್ಸಿ ಒಳಗೆ. ಅದೇ ಸೆಕೆಂಡ್ ಪ್ರೆಗ್ನೆನ್ಸಿ ಒಳಗೆ ನಮ್ಗೆ ಫೋರ್ ಮಂತ್ಗೆಲ್ಲ ಗೊತ್ತಾಗ್ಬಿಡ್ತೈತಿ, ಸ್ವಲ್ಪ ಜಾಸ್ತಿ ಲಘುನ ಗೊತ್ತಾಗ್ಬಿಡ್ತೈತಿ. ಫೋರ್ ಮಂತ್ ಫೈವ್ ಮಂತ್ಗೆಲ್ಲ ನಮ್ಗೆ ಜಲ್ದಿ ಗೊತ್ತಾಗ್ತೈತಿ. ಆಮೇಲೆ ನನ್ಗೆ ರೈಟ್ ಸೈಡ್ ಭಾಳ ಮೂಮೆಂಟ್ ಆಗ್ತಿತ್ತು. ಎಷ್ಟು ಮೂಮೆಂಟ್ ಆಗ್ತಿತ್ತು ಅಂದ್ರೆ ಜಗ್ಗ ಈಕಿ ಒದ್ದಾಡ್ತಿದ್ಲು, ರೈಟ್ ಸೈಡ್ ಭಾಳ ಜಾಸ್ತಿ ಮೂಮೆಂಟ್ ಇರ್ತಿತ್ತು. ಮತ್ತು ನನಗೆ ಬ್ಯಾಕ್ ಪೇನು, ಯಾಕಂದ್ರೆ ಒಂದನೇದು ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ಬ್ಯಾಕ್ ಪೇನು ಅಷ್ಟೇ ಇತ್ತು. ಸುಮ್ಮನಿರ ಶ್ರೀ, ಇಲ್ಲಿ ನೋಡಲ್ಲಿ ನೀ ಬರಾತಿ ನೋಡಿ ವಿಡಿಯೋದಾಗ. ಹ್ಞೂ ಬ್ಯಾಕ್ ಪೇನು ಜಾಸ್ತಿ ಇತ್ತು. ಭಾಳ ಕೆಟ್ಟ ಬ್ಯಾಕ್ ಪೇನ್ ನೋಸ್ತಿತ್ತು ಬೆನ್ನು. ಅದೇನು ಸಿಮ್ಟಮ್ಸ್ ಅಲ್ಲ ಅನ್ಕೊತೀನಿ, ಅದು ಪ್ರೆಗ್ನೆನ್ಸಿ ಒಳಗೆ ಎಲ್ಲರಿಗೂ ಕಾಮನ್ಲಿ ಆಗ್ತಿತ್ತು. ಮತ್ತು heart rate one seventy two variations ಆಗ್ತಿತ್ತು. ಹಾರ್ಟ್ ರೇಟ್ ಒಂದೇ ರೀತಿ ಇರ್ತಿದ್ದಿಲ್ಲ, ಅದೇನು ಅಷ್ಟು ಇದಾಗಂಗಿಲ್ಲ. ಬಟ್ ನಂದು ಹಾರ್ಟ್ ರೇಟ್ ವೇರಿಯೇಷನ್ಸ್ ಆಗ್ತಿತ್ತು, ಒಂದೇ ರೀತಿ ಇರಲಿಲ್ಲ. ಪ್ಲಾಸೆಂಟ ಬಂದುಬಿಟ್ಟು ನಂದು ಆ್ಯಂಟೀರಿಯರ್ ಇತ್ತು. ಅಲ್ಲಿ ಕಿಟಕಿ ಹತ್ರ ವಿಡಿಯೋ ಮಾಡತೈತೆ, ಬಟ್ ಬಿಸಿಲು ಭಾಳ ಐತಿ, ಮುಖ ಕರೆಕ್ಟಾಗಿ ಕಾಣಿಸ್ತಾ ಇದ್ದಿಲ್ಲ, ಅದಕ್ಕೆ ಈ ಕಡೆ ಬಂದೆ. ನಂದು ಪ್ಲಾಸೆಂಟ ಬಂದುಬಿಟ್ಟು ಪೋಸ್ಟ್ ಸಾರಿ ಆ್ಯಂಟೀರಿಯರ್ ಇತ್ತು. ಮತ್ತು ನನಗೆ ಮುಖದೊಳಗೆ ಏನೂ ಅಷ್ಟು ಪಿಂಪಲ್ಸ್ ಅದು ಇದು ಇರಲಿಲ್ಲ. ಪ್ರೆಗ್ನೆಂಟ್ ಇದ್ದಾಗ, ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗ ನಾವು ಗೋವಾಗೆ ಹೋಗಿದ್ವಿ, ಟ್ರಿಪ್ಪಿಗೆ ಹೋಗಿದ್ವಿ. ಟೂ ಮಂತ್ ಪ್ರೆಗ್ನೆಂಟ್ ಇದ್ದೆ ಅನ್ಸುತ್ತೆ ನಾನು, ಎರಡು ತಿಂಗಳು ಇತ್ತು ನನಗೆ. ಆವಾಗ ಗೋವಾ ಹೋಗಿದ್ವಿ. ನನ್ನ ಫೇಸ್ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಎಲ್ಲರೂ ಇದು ಯಾಕೆ ಇಷ್ಟು ಬ್ಲ್ಯಾಕ್ ಆಗೈತಿ ಅಂಥೇಳಿ ಅಂದ್ಕೊಂಡ್ರು. ಅಲ್ಲಿ ಗೋವಾ ಒಳಗೆ ಭಾಳ ಬಿಸಿಲು ಇರ್ತೈತಲ್ಲ, ಸೊ ಅದಕ್ಕೆ ನಂಗೆ ಬ್ಲ್ಯಾಕ್ ಆಗೈತೇನೋ ಅಂದ್ಕೊಂಡೆ ನಾನು. ಬಟ್ ಹೋಗ್ತಾ ಹೋಗ್ತಾ ನಂದು ಮುಖ ಏನು ಸ್ವಲ್ಪ ಗ್ಲೋ ಜಾಸ್ತಿ ಬರತ್ತೆ, ಅಂದರೆ ಬೆಳ್ಳಗಾಗ್ತಿದ್ದೆ ನಾನು. ಒಬ್ರು ಅಂತಾರೆ ಬೆಳ್ಳಗಾದ್ರೆ ನೀವು ನಿಮ್ಗೆ ಹೆಣ್ಣು ಪಾಪು ಆಗ್ತೈತಿ ಅಂತ, ಬ್ಲ್ಯಾಕ್ ಆದ್ರೆ ಗಂಡು ಪಾಪು ಆಗ್ತೈತಿ ಅಂತ ಹೇಳ್ತಾರೆ. ಅದು ಎಷ್ಟು ಸುಳ್ಳು ಎಷ್ಟು ನಿಜ ನಂಗೆ ಅದು ಗೊತ್ತಿಲ್ಲ. ಬಟ್ ನಂಗೆ ಲಾಸ್ಟ್ ಲಾಸ್ಟ್ಗೆ ನನ್ಗೆ ಗ್ಲೋ ಜಾಸ್ತಿ ಆಯಿತು, ವೇಟ್ನೂ ಕೂಡ ಜಾಸ್ತಿ ಆದ. ಆಲ್ಮೋಸ್ಟ್ ಎಲ್ಲರೂ ವೇಟ್ ಜಾಸ್ತಿನೇ ಆಗ್ತಾರೆ, ಯಾಕಂದ್ರೆ ಮತ್ತು ಪಾಪು ಒಳಗೆ ಗ್ರೋ ಆಗ್ತಿರ್ತೈತಲ್ಲ, ಸೊ ಬೆಳ್ಳಗಾಗ್ ಇದು ಸಾರಿ ಏನದು ವೇಟ್ ಜಾಸ್ತಿ ಆಗ್ತಾರೆ. ನಾನು ಲಾಸ್ಟ್ ಲಾಸ್ಟ್ಗೆಲ್ಲ ನನ್ನ ಫೇಸ್ ಫುಲ್ ವೈಟ್ ಆಗಿಬಿಟ್ಟಿತ್ತು. ಸ್ಟಾರ್ಟಿಂಗ್ ಒಳಗೆ ನನಗೆ ಫುಲ್ ಬ್ಲ್ಯಾಕ್ ಆಗಿದ್ದೆ, ಈ ರೀತಿಯಾಗಿತ್ತು. ಮತ್ತು ಏನು ಸಿಮ್ಟಮ್ಸ್ ಅಂದ್ರೆ ಇಷ್ಟೇ ನನಗಾಗಿದ್ದು, ಇಷ್ಟೇ, ಜಾಸ್ತಿ ಏನೂ ಆಗಿಲ್ಲ. ಒಬ್ಬೊಬ್ರಿಗೆ ಮುಖ ತುಂಬ ಗುಳ್ಳೆ ಆಗ್ಬಿಡ್ತಾವೆ, ಫುಲ್ ಪಿಂಪಲ್ಸು. ಅಂದ್ರೆ ನನ್ನ ಫ್ರೆಂಡ್ ಒಬ್ಬಾಕಿಗೆ ಹಂಗೆ ಆಗಿತ್ತು, ಆಕೆಗೂ ಹೆಣ್ಮಗುನ ಆಗಿತ್ತು. ಫುಲ್ ಅಂದ್ರೆ ಫುಲ್ ಪಿಂಪಲ್ಸ್ ಆಗಿತ್ತು ಪಾಪ ಆಕೆಗೆ.
ಒಬ್ಬೊಬ್ರಿಗೆ ಹಂಗೆ ಆಗ್ತೈತಿ, ಬಟ್ ನನಗೆ ಆ ರೀತಿ ಏನೂ ಪಿಂಪಲ್ಸ್ ಅದೇನೂ ಆಗಿದ್ದಿಲ್ಲ. ಜಸ್ಟ್ ನಾನು ಬ್ಲ್ಯಾಕ್ ಆಗಿದ್ದೆ ಅಷ್ಟೇ. ಆಮೇಲೆ ಲಾಸ್ಟಿಗೆ ನಾನು ಮತ್ತೆ ಕಲರ್ ಬಂದೀನಿ. ಅದಾದಮೇಲೆ ಮತ್ತೆ ಬಾಣಂತೊಳದೊಳಗೆ ನಾನು ಬಾಣಂತನದೊಳಗೆ ನಾನು ಫುಲ್ ವೈಟ್ ಆಗಿದ್ದೆ. ಇವಾಗ ನೋಡಿದ್ರೆ ಫುಲ್ ಬ್ಲ್ಯಾಕ್ ಆಗಿಬಿಟ್ಟೀನಿ ಮತ್ತು ಏನೂ ಮಾಡೋಕ್ಕಾಗಂಗಿಲ್ಲ. ಮಕ್ಕಳಾದ್ಮೇಲೆ ನಮ್ಮ ಬಾಡಿನೇ ಚೇಂಜ್ ಆಗಿಬಿಡ್ತೈತಿ ಕಂಪ್ಲೀಟಾಗಿ. ಮತ್ತು ಫೇಸ್ ಚೇಂಜ್ ಆಗೋದೇನು ದೊಡ್ಡ ಮಹಾ ಅಲ್ಲ. ಅದ್ರೊಳಗೆ ನಾನು ಸ್ಕಿನ್ ಕೇರ್ ಅದು ಇದು ಜಾಸ್ತಿ ಮಾಡ್ಕೊಳಂಗಿಲ್ಲ, ಯಾವಾಗಾದರೂ ಒಮ್ಮೆ ಅಪರೂಪಕ್ಕೆ ಮಾಡ್ಕೊತೀನಿ. ಸೊ ನೋಡ್ಬೇಕು, ಇನ್ಮೇಲಿಂದ ಮಾಡ್ಕೋಬೇಕು. ಹೋಮ್ ರೆಮಿಡೀಸ್ ಏನಾದರೂ ಟ್ರೈ ಮಾಡ್ಬೇಕಂತೀನಿ, ಬಟ್ ಟೈಮ ಸಿಗಂಗಿಲ್ಲ ನಂಗೆ. ನೋಡೋಣ, ಮುಂದಿನ ದಿನದೊಳಗೆ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗಾಗಿದ್ದ ಸಿಮ್ಟಮ್ಸ್ ಇಷ್ಟ ಅನಿಸುತ್ತೆ, ಮತ್ತೇನು ಜಾಸ್ತಿ ನನ್ಗೆ ಆ ಥರ ಈ ಥರ ಏನೂ ಸಿಮ್ಟಮ್ಸ್ ಆಗಿಲ್ಲ. ನನಗಾಗಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಅದೇ ಲಾಸ್ಟ್ ಟೈಮ್ ನಾನು ಗಂಡು ಮಗುವಿನ ಲಕ್ಷಣಗಳ ಬಗ್ಗೆ ವಿಡಿಯೋ ಮಾಡಿದಾಗ ಅದರೊಳಗೂ ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದರೊಳಗೂ ಕಮೆಂಟ್ ಮಾಡಿದ್ರಿ, ನೀವೇನು ಜಾಸ್ತಿ ಹೇಳೇ ಇಲ್ಲ, ನೀವೇನು ಜಾಸ್ತಿ ಹೇಳೇ ಇಲ್ಲ ನೀವು ಸಿಮ್ಟಮ್ಸ್ ಬಗ್ಗೆ ಅಂತೇಳಿ. ಸೊ ನನಗಾಗಿದ್ದೇನು ನಾನು ಅಷ್ಟೇ ಹೇಳಬೇಕಾಗ್ತೈತಿ, ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ನಾನು ಹೇಳಿದ್ರೆ ಅದು ಸರಿ ಅನ್ಸಂಗಿಲ್ಲ. ನಮ್ಮ ಎಕ್ಸ್ಪೀರಿಯೆನ್ಸ್ ಆದ್ರೆ ಮಾತ್ರ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ನನಗೂ ಚಲೋ ಅನ್ನಿಸ್ತೈತಿ. ಏನೋ ಇರ್ಲಾರ್ದು ಬೇರೆ ಹೇಳೋಕೆ ನನಗೂ ಅಷ್ಟು ಸರಿ ಅನ್ಸಂಗಿಲ್ಲ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ತೈತಿ ಅಂದ್ಕೊತೀನಿ. ಸ್ವಲ್ಪ ಮಾತಾಡೋದೊಳಗೆ ಹೆಚ್ಚು ಕಮ್ಮಿ ಆಗ್ತೈತಿ, ಯಾಕಂದ್ರೆ ಇವಾಗ ಹೊಸದಾಗಿ ವಿಡಿಯೋ ಸಾರಿ ಚಾನಲ್ ಸ್ಟಾರ್ಟ್ ಮಾಡೀನಿ. ಸ್ವಲ್ಪ ಮಾತಾಡುವಾಗ ಏರುಪೇರು ಆಗ್ತೈತಿ, ಸ್ವಲ್ಪ ಹೊಟ್ಟೆಗೆ ಹಾಕೊಂಬಿಡ್ರಿ ನೀವು. ಆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತ್ರಿ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿರಿ. ಸ್ವಲ್ಪ ಏನಾದರೂ ಟಂಗ್ ಟ್ವಿಸ್ಟ್ ಆದರೆ ಅದನ್ನು ನೀವೇ ಕರೆಕ್ಷನ್ ಮಾಡ್ಕೊಂಬಿಡ್ರಿ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಪದೇ ಪದೇ ಹೇಳಾತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ಭಾಳ ಜನ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿರಿ. Thanks for watching.